DK Shivakumar Rahul Gandhi ಬಂದಾಗ ಹೇಳ್ತಾರೆ, ಮಂಡ್ಯ ಗೆದ್ರೆ ಇಂಡಿಯಾ ಗೆದ್ದಂಗೆ ಅಂತ. ಬಂದು ಬರೀ ಮಂಡ್ಯ ಮಂಡ್ಯ ಅಂತ ಹೆಸರು ಹೇಳ್ತಾರೆ ಸರ್. ಕರೆಕ್ಟಾಗಿ ನಮ್ಮ ಮಂಡ್ಯನ ಸುತ್ತ ಅಳತೆ ಮಾಡಿದ್ರು 4 ಕಿಲೋಮೀಟ್ರ್ ಇಲ್ಲ ಸರ್. ಇವತ್ತು ನಮ್ಮ ಮಂಡ್ಯಗಿಂತ ಬೆಳೆದು ಇಲ್ಲಿ ಕಾಗೆಗಳಾಗಿದ್ದಂಥ ಜಿಲ್ಲೆಗಳೆಲ್ಲ ಇವತ್ತು ಇದು ಕೋಗಿಲೆ ಆಗವೆ. ನಮ್ದು ಇನ್ನೂ ಕಾಗೆ ಮಂಡ್ಯ ಅಂತಲೇ ಅನ್ನಿಸ್ಕೊಂಡು ಕೂತೈತೆ. ಇವತ್ತೆಲ್ಲ ನಮ್ಮ ಮಂಡ್ಯನ 4 ಕಿಲೋಮೀಟ್ರು ಇಲ್ಲ ಸರ್ ಸರೌಂಡಿಂಗ್ ನೀವು ಸುತ್ತಿದ್ರು. ಬರೀ ನಮ್ಮ ಮಂಡ್ಯ ಮಂಡ್ಯ ಓಟ್ಗೋಸ್ಕರ ಮಂಡ್ಯ ಮಂಡ್ಯ ಅಂತಾರೆ. ನಮ್ಮ ಮಂಡ್ಯದಲ್ಲಿ ಇವತ್ತು ಪಾಪ ದಿವಂಗತ KV ಶಂಕರೇಗೌಡರು ಅವರು ಕಟ್ಟಿದಂಥ ಒಂದು PET institute, ಅದು ಬಿಟ್ಟರೆ ನಮ್ಮ ಶುಗರ್ ಫ್ಯಾಕ್ಟ್ರಿ, ಇವೆರಡು ಬಿಟ್ಟರೆ ನಮ್ಮ ಮಂಡ್ಯದಲ್ಲಿ ಇನ್ನೇನೂ ಇಲ್ಲ ಸರ್. ದಯಮಾಡಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ರೈತ ಸಂಘ, ಈ ರೈತರು ಸಂಘ ಒಂದು ಬಂದುಬಿಟ್ಟು ಸರ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಮಂಡ್ಯ ಇಂಪ್ರೂವ್ ಆಗೋಕ್ಕೆ ಬಿಡ್ತಾ ಇಲ್ಲ ಸರ್. ಇವರು ರೈತ ಸಂಘನೇ ಮೇಯ್ನ್ ಡ್ಯಾಮೇಜು ನಮ್ಮ ಮಂಡ್ಯಕ್ಕೆ. ಈ ರೈತ ಸಂಘ ಅನ್ನೋದೊಂದು ಪಕ್ಷ ಇಲ್ಲ ಅಂದ್ಬಿಟ್ರೆ ನಮ್ಮ ಮಂಡ್ಯ ಇನ್ನೂ ಇಂಪ್ರೂವ್ ಆಯ್ತದೆ. ಇವ್ರು ಬರೋದು ಸ್ಟ್ರೈಕ್ ಮಾಡೋದು, ತಾಳು ಬುಡ ಗೊತ್ತಾಗಲ್ಲ, ಏನಿಲ್ಲ, ಬಂದ್ಬಿಡೋದು ಟವಲ್ ಹಾಕೊಂಡು ಸ್ಟ್ರೈಕ್ ಮಾಡ್ತಾರೆ. ಇದೇ ಸಮಸ್ಯೆ ಆಗೈತೆ. ದಯಮಾಡಿ ನಾನು ನಿಮ್ಮಲ್ಲೂ ಕೇಳ್ಕೊಳ್ಳೋದು ಅಷ್ಟೇ, ಯಾಕೆಂದರೆ ನಮ್ಮ SC ST ಜನಾಂಗದವ್ರನ್ನೂ ಕೇಳೋದು ಅಷ್ಟೇ. ನಾವೆಲ್ಲ ಒಕ್ಕಲಿಗರು ಸರ್, ನಮ್ಮ ಕಂಡ್ರೆ ಇಡೀ ನಿಮ್ಮ ಸಿದ್ದರಾಮಯ್ಯನಿಗೆ ಆಗಲ್ಲ, ಆಯಿತಾ? ನಾನು SC ST ಜನಾಂಗಕ್ಕೆ ನಾವೇನು ಹೇಳ್ತೀವಿ ಅಂದರೆ, ದಯಮಾಡಿ ಇನ್ನೂ ಮೂಢಾತ್ಮರಾಗಿ ನಿಂತ್ಕೋಬೇಡಿ. ಅವರು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅವ್ರಿಗೇನೂ ಲಾಭಗಳಿಲ್ಲ. ಅವರೆಲ್ಲ ಬಂದು ಒಗ್ಗಟ್ಟಾಗಿ ನಿಂತ್ಕೊಂಡು, ನಮಗೇನು ಸರ್, ಚಪ್ಪಲಿ ಹೊಲಿಯೋನಿಂದ ಹಿಡಿದು ದೇವಸ್ಥಾನದ ಪೂಜೆ ಮಾಡೋ ಪೂಜಾರಿ ಗಂಟ ನಾವೆಲ್ಲ ಹಿಂದೂಗಳು ಸರ್. ಆ ಲೆಕ್ಕಾಚಾರದಲ್ಲಿ ನಾವಿರೋರು ಸರ್. ನಮ್ಮ ಹತ್ರ ಜಾತಿ ಇಲ್ಲ. ನಮ್ಮ ಹತ್ರ ಜಾತಿ ಅಂತ ಇರೋದಾಗಿದೆ ಮೂರೇ ಜಾತಿ ಸರ್, ಒಂದು ಕ್ರಿಶ್ಚಿಯನ್ನು, ಒಂದು ಹಿಂದೂ, ಇನ್ನೊಬ್ಬ ಮುಸ್ಲಿಮು, ಮೂರು ಜಾತಿ. ಅವ್ರು ಬರೀ ಇರೋ 20%ಗೆ ಓಲೈಕೆ ಮಾಡ್ಕೋತಾವ್ರೆ. ನಮ್ಮವ್ರು ಇನ್ನೂ ಎತ್ತೆಚ್ಕೋಬೇಕು. ಅವ್ರು ಎತ್ತೆಚ್ಕೊಬಿಟ್ರೆ ಸರ್ ನಮ್ಮ ದೇಶ ಇನ್ನೂ ಸುಭದ್ರವಾಗಿರ್ತದೆ ಸರ್. ಇವತ್ತು ಖರ್ಗೆ ಅವರು, ಯಾಕೆಂದ್ರೆ ನಾನು ಹಿಂದುಳಿದ ಜನದ ಬಗ್ಗೆ ಏನಕ್ಕೆ ಮಾತಾಡ್ತೀನಿ ಅಂದರೆ, ಹಿಂದುಳಿದ ಜನನ ಎಷ್ಟು ಮೂರ್ಖರನ್ನ ಮಾಡ್ತಾವ್ರೆ ಅಂದರೆ, ಖರ್ಗೆ ಅವ್ರಿಗೆ ನಮ್ಮ ಕರ್ನಾಟಕದಲ್ಲಿ CM ಆಗೋ ಯೋಗ್ಯತೆ ಇರಲಿಲ್ವಾ? ಪರಮೇಶ್ವರ್ಗೆ ಯೋಗ್ಯತೆ ಇಲ್ವಾ? ಯಾಕೆ ನಿನ್ನೆ ಮೊನ್ನೆ ಕಾಂಗ್ರೆಸ್ಸಿಗೆ ಬಂದ ಸಿದ್ದರಾಮಯ್ಯನಿಗೆ ಇವರು 2 ಸಲ CM ಮಾಡೋ ಅವಶ್ಯಕತೆ ಏನೈತೆ ಅಲ್ವಾ ಸರ್? ಅವರಿಬ್ಬರು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದ್ರು. ನಾನು ಕಾಂಗ್ರೆಸ್ಸಲ್ಲೇ ಇದ್ದವನು. 2019ರಲ್ಲಿ ಇವ್ರ ಆಟಗಳೆಲ್ಲ ನೋಡ್ಕೊಂಡು ಯಾವಾಗ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬಂದ ನಾವು BJPಗೆ ಹೋದ್ವಿ, ಆಯಿತಾ ಸರ್? ನಮಗೆ ಬೇರೆ ನಮಗೆ ದ್ವೇಷ ಇಲ್ಲ ಸರ್. ಖರ್ಗೆ ಅವ್ರಿಗೆ ಯೋಗ್ಯತೆ ಇಲ್ವಾ? ಜಿ ಪರಮೇಶ್ವರ್ಗೆ ಯೋಗ್ಯತೆ ಇಲ್ವಾ? ಕೊಡಲಿ ಬಿಡಿ. ಇವತ್ತು ಇವರು ಹಿಂದುಳಿದ ಜನಕ್ಕೇನೆ ಇವರು ಮೋದಿ ಏನೋ ಅವ್ರನ್ನ ಡಿಗ್ರೇಡ್ ಮಾಡ್ತಾರೆ, ಅವ್ರ ಸಂವಿಧಾನ ಕಿತ್ತಾಕ್ತಾರೆ, ಅದು ಇದು ಅಂತಾರಲ್ವ ಸರ್. ರಾಷ್ಟ್ರಪತಿ ಯಾರನ್ನ ಸರ್ ಮಾಡಿದ್ದು ಮೋದಿಯವರು? ಇವ್ರ ಯೋಗ್ಯತೆಗೆ ಯಾರನ್ನಾರ ಮಾಡ್ತಾರಾ ಸರ್ ಇವರು? ಒಂದು ಹೇಳ್ಬೋದು, ಅಬ್ದುಲ್ ಕಲಾಂ ಅವರು ಆಗಿದ್ರು, ಅವ್ರ ಯೋಗ್ಯತೆ ಇತ್ತು ಆದರು. ಯಾಕೆ ಬೇರೆ ಇನ್ಯಾರಿಗೂ ಏನಕ್ಕೆ ಕೊಡಬೇಕಾಯ್ತು ಇವರು? ಇದೆಲ್ಲ ಬರೀ ಇವರು ಇನ್ನೂ ನಾವು ಹೇಳ್ತಾ ಇರೋದೇನು ಅಂದರೆ, ನಮ್ಮ ಜನಗಳು ಎಚ್ಚೆತ್ಕೋಬೇಕು ಸರ್. ಅದರಲ್ಲೂ ನಮ್ಮ ಹಿಂದುಳಿದ ಜನಗಳು ಎತ್ತೆಚ್ಕೋಬೇಕು. ಏನಕ್ಕೆ ವಿಚಾರ ಹೇಳ್ತೀನಿ ಅಂದರೆ, ಬರೀ ಅವ್ರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡವ್ರು ಹೊರತು ಇವತ್ತೇ ಆದರೂ ಅವ್ರಿಗೆ ಒಂದು ಉನ್ನತ ಸ್ಥಾನನೂ ಕೊಟ್ಟಿಲ್ಲ. ಅದೇ ಇವಾಗ JDSನವರು BJPಯವರು 11,100 ಕೋಟಿ ಏನಾದರೂ ಇವ್ರದ SC ST ಫಂಡನ್ನ ಏನಾರು ಅವ್ರು ತಗೊಬಿಟ್ಟಿದ್ರೆ ಇಷ್ಟೊತ್ತಿಗೆ ರೋಡಿಗೆ ನಿಲ್ಲಿಸ್ಬಿಡೋರು ಕರ್ಕೊಬಂದು ಎಲ್ರೂ. ಇವತ್ತು ಕಾಂಗ್ರೆಸ್ನವರೇ ತಗೊಂಡವ್ರೆ, ಕಾಂಗ್ರೆಸ್ನವ್ರು ತಗೊಂಡಿರೋದಕ್ಕೆ ಕಾಂಗ್ರೆಸ್ ಇವರು ಅವರೆಲ್ಲ ಲೀಡ್ರುಗಳೆಲ್ಲ ಅವರೆಲ್ಲ ಅವ್ರು ಮುಚ್ಕೊಂಡು ಕೂತವ್ರೆ.
ಏನು ಸರ್, ಏನಕ್ಕೆ ಬೇಕು ನಮ್ಮ ರೈತರಿಗೆ? ಇವರೇನು ಕುಮಾರಣ್ಣ ಆಗಲಿ ಸರ್, ಕುಮಾರಣ್ಣ MP ಆಗಲಿ ಸರ್, ನಾವು ಅಗ್ರಿ. ಅವರು ಹೆಚ್ಚು ಕಮ್ಮಿ ನಮ್ಮ ಲೆಕ್ಕಾಚಾರದಲ್ಲಿ 3 ಲಕ್ಷ ಲೀಡಲ್ಲಿ ಗೆಲ್ಲಿ ಸರ್. ನಾವು ಅವ್ರನ್ಗೆ ಒಂದು ಅಭೂತಪೂರ್ವ ಲೀಡ್ ಕೊಟ್ಟು ಕಳಿಸ್ಬೇಕು, ಅದು ನಮಗೆ ಇರೋ ಖುಷಿ. ಅವ್ರನ್ನ ಕಳಿಸಿ ಹೋಗಿ ಅವರೇನು ರೈತರು ಸಾಲ ಮನ್ನಾ ಮಾಡೋದೇ ಬೇಡ ಸರ್, ಸಾಕು. ಕುಮಾರಣ್ಣವ್ರು ಮಾಡೋರೆ ಪಾಪ, ಅವ್ರಿಗೆ ಪೂರ್ತಿ ಪ್ರಮಾಣದಲ್ಲಿ 5 ವರ್ಷ ಅಧಿಕಾರ ಸಿಕ್ಕಿದ್ರೆ ಮಾಡ್ತಿದ್ರೋ ಏನೋ ಅಲ್ವಾ ಸರ್. ಅವರು ಯಾವಾಗ ಹೋದ್ರೂ ಅವ್ರವ್ರ ಜೊತೆ ಈಗ ನಾನು ನೀವು ನನಗೆ ಅಧಿಕಾರ ಕೊಟ್ಮೇಲೆ ನಾವು ನಿನ್ನ ಮಾತನ್ನು ಕೇಳಬೇಕು, ಏಕಾಏಕಿ ನಾನು ಡಿಸಿಷನ್ ತಗೊಳಂಗಿಲ್ಲ. ಆ ಪರ್ಪಸ್ಗೆ ಕುಮಾರಸ್ವಾಮಿಯವರು ಸಾಲ ಮನ್ನಾ ಮಾಡೋದು ಬೇಡ ಸರ್. ಅವ್ರು ಬಂದರೆ ಒಂದಷ್ಟು ರಾಸಾಯನಿಕ ಗೊಬ್ಬರದ ರೇಟ್ ಕಮ್ಮಿ ಮಾಡ್ತಾರೆ, ಜೊತೆಗೆ ಕೃಷಿ ಚಟುವಟಿಕೆಗಳು ಎಲ್ಲ ಹೇಳ್ತಾರೆ, ನೀರನ್ನು ಸಂತೃಪ್ತಿಯಾಗಿ ನಮ್ಮ ಮಂಡ್ಯ ಜನಕ್ಕೆ ಕೊಡಿಸ್ತಾರೆ. ಅಷ್ಟು ಭರವಸೆ ನಮ್ಗೆ ಐತೆ ಸರ್. ಸೊ ಆ ಪರ್ಪಸ್ಗೆ ನಮಗೆ ಕುಮಾರಸ್ವಾಮಿಯವರು ಇದ್ರೆ ಚಂದ ಸರ್.